ಇದು ಫೈನಲ್, ಇದು ವಿಶ್ವಕಪ್, ಇದು ಇತಿಹಾಸ ಬರೆಯುವ ಕ್ಷಣ. ಒಂದು ಸಿಕ್ಸರ್, ಮತ್ತೊಂದು ಸಿಕ್ಸರ್, ಮತ್ತೆ ಮತ್ತೆ ಸಿಕ್ಸರ್. ಹರಾರೆ ಮೈದಾನ ಬೆಚ್ಚಿ ಬಿದ್ದಿದೆ. ಇಂಗ್ಲೆಂಡ್ ಬೌಲರ್ಗಳು ದಿಕ್ಕು ತಪ್ಪಿದ್ದಾರೆ. 80 ಎಸೆತ, 175 ರನ್, 15 ಸಿಕ್ಸರ್. ಹೆಸರು ಒಂದೇ, ವೈಭವ್ ಸೂರ್ಯವಂಶಿ. ಇದು ಕೇವಲ ಇನ್ನಿಂಗ್ಸ್ ಅಲ್ಲ, ಇದು ದಾಖಲೆಗಳ ಮಳೆ. ನಮಸ್ಕಾರ ಕನ್ನಡದ ಕ್ರಿಕೆಟ್ ಅಭಿಮಾನಿಗಳೇ, ನೀವು ನೋಡ್ತಾ ಇದ್ದೀರಾ Sports 11 KANNADA. ಇಲ್ಲಿ ಕ್ರಿಕೆಟ್ ಅಂದ್ರೆ ನಂಬರ್ಗಳಲ್ಲ, ಇಲ್ಲಿ ಕ್ರಿಕೆಟ್ ಅಂದ್ರೆ ಭಾವನೆ, ಇಲ್ಲಿ ಕ್ರಿಕೆಟ್ ಅಂದ್ರೆ ಹೊಸ ಹೀರೋಗಳ ಕಥೆ. ಇವತ್ತು ನಾವು ಮಾತಾಡೋದು ಅಂಡರ್-19 ಕ್ರಿಕೆಟ್ ಇತಿಹಾಸವೇ ತಲೆಬಾಗುವಂಥ ಒಂದು ಇನ್ನಿಂಗ್ಸ್ ಬಗ್ಗೆ. ಅಂಡರ್-19 ವಿಶ್ವಕಪ್ ಫೈನಲ್, ಭಾರತ ವಿರುದ್ಧ ಇಂಗ್ಲೆಂಡ್, ಹರಾರೆ. ಒಬ್ಬ ಹುಡುಗ, ಒಂದು ಬ್ಯಾಟ್ ಮತ್ತು ಇಡೀ ವಿಶ್ವಕಪ್ ಅನ್ನು ತನ್ನದಾಗಿಸಿಕೊಂಡ ಕ್ಷಣ. ಬನ್ನಿ, ಈ ಚಂಡಮಾರುತ ಇನ್ನಿಂಗ್ಸ್ ಅನ್ನು ಮತ್ತೆ ಬದುಕೋಣ. ಅಂಡರ್-19 ವಿಶ್ವಕಪ್ ಫೈನಲ್ ಅಂದ್ರೆ ಇಲ್ಲಿ ಪ್ರೆಷರ್ ಡಬಲ್, ಸ್ಟೇಜ್ ದೊಡ್ಡದು, ಕಣ್ಣೆಲ್ಲ ನಿಮ್ಮ ಮೇಲೆ. ಭಾರತ ಯುವ ಆಟಗಾರರ ತಂಡ, ಇಂಗ್ಲೆಂಡ್ ಶಿಸ್ತಿನ ಬೌಲಿಂಗ್ ಯೂನಿಟ್. ಪಿಚ್ ಸುಲಭ ಅಲ್ಲ. ಆರಂಭದಲ್ಲಿ ಸ್ವಲ್ಪ ಹಿಡಿತ, ಮಧ್ಯದಲ್ಲಿ ಬ್ಯಾಟ್ಗೆ ಬರುತ್ತಾ ಹೋಗುವ ವಿಕೆಟ್. ಆದ್ರೆ ಒಬ್ಬ ಆಟಗಾರ ಈ ಎಲ್ಲ ಲೆಕ್ಕಾಚಾರಗಳನ್ನೇ ಹಾಳು ಮಾಡಿಬಿಟ್ಟ. ಮೈದಾನಕ್ಕೆ ಬಂದ ಕ್ಷಣದಿಂದಲೇ ಅವರ ಬ್ಯಾಟ್ ಮಾತಾಡತೊಡಗಿತು. ವೈಭವ್ ಸೂರ್ಯವಂಶಿ ಆರಂಭದಲ್ಲೇ ಹೊಡಿಬಡಿ. ಮೊದಲ ಬೌಂಡರಿ, ಮುಂದಿನ ಓವರ್ನಲ್ಲಿ ಸಿಕ್ಸರ್, ಮತ್ತೊಂದು ಓವರ್ನಲ್ಲಿ ಎರಡು ಸಿಕ್ಸರ್. ಇಂಗ್ಲೆಂಡ್ ಬೌಲರ್ಗಳು ಪ್ಲಾನ್ ಬದಲಾಯಿಸ್ತಿದ್ದಾರೆ, ಫೀಲ್ಡ್ ಬದಲಾಯಿಸ್ತಿದ್ದಾರೆ, ಆದ್ರೆ ಫಲಿತಾಂಶ ಶೂನ್ಯ. 32 ಎಸೆತಗಳಲ್ಲಿ ಅರ್ಧಶತಕ. ಫೈನಲ್ನಲ್ಲಿ ಅಷ್ಟೊಂದು ಒತ್ತಡದ ನಡುವೆ ಇದು ಎಚ್ಚರಿಕೆಯಲ್ಲ, ಇದು ಘೋಷಣೆ. ಒಂದು ಸಿಕ್ಸರ್ ಲಾಂಗ್ ಆನ್ ಮೇಲೆ, ಮತ್ತೊಂದು ಡೀಪ್ ಮಿಡ್ ವಿಕೆಟ್ ಮೇಲೆ, ಮತ್ತೊಂದು ಸ್ಟ್ರೇಟ್. ಬೌಲರ್ ಯಾರೇ ಇರಲಿ, ಫಾಸ್ಟ್ ಆಗಿರಲಿ, ಸ್ಪಿನ್ ಆಗಿರಲಿ, ವೈಭವ್ಗೆ ವ್ಯತ್ಯಾಸವೇ ಇಲ್ಲ. 55 ಎಸೆತಗಳಲ್ಲಿ ಶತಕ. U19 ವಿಶ್ವಕಪ್ ಫೈನಲ್ ಇತಿಹಾಸದಲ್ಲೇ ಅತಿ ವೇಗದ ಶತಕ. ಸ್ಟೇಡಿಯಂ ಎದ್ದು ನಿಂತಿದೆ. ಕಾಮೆಂಟೇಟರ್ಗಳು ಕೂಗ್ತಿದ್ದಾರೆ. ಇಂಗ್ಲೆಂಡ್ ಬೆಂಚ್ ಮೌನ, ಹೃದಯ ಬಡಿತ ಸೌಂಡ್. ವೈಭವ್ ನಿಲ್ಲಲಿಲ್ಲ, ಅವರು ವೇಗ ಹೆಚ್ಚಿಸಿದರು. ಬೌಂಡರಿ, ಸಿಕ್ಸರ್, ಮತ್ತೆ ಸಿಕ್ಸರ್. 80 ಎಸೆತಗಳಲ್ಲಿ 175 run, 15 boundary, 15 sixer. Strike rate 218.75. ಕೇವಲ ಬೌಂಡರಿ ಮತ್ತು ಸಿಕ್ಸರ್ಗಳಿಂದಲೇ 80 ರನ್. ಇದು ಫೈನಲ್ನಲ್ಲಿನ ಅತಿ ದೊಡ್ಡ ಇನ್ನಿಂಗ್ಸ್. ಅಂಡರ್-19 ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಸ್ಮರಣೀಯ ಪುಟ. ವೈಭವ್ ಸೂರ್ಯವಂಶಿ ಈ ಇನ್ನಿಂಗ್ಸ್ ಮೂಲಕ ಬರೆದ ದಾಖಲೆಗಳು ಕೇಳಿ. ವಿಶ್ವಕಪ್ ಫೈನಲ್ನಲ್ಲಿ ಅತಿ ದೊಡ್ಡ ಸ್ಕೋರ್, ಫೈನಲ್ನಲ್ಲಿ ಅತಿ ವೇಗದ ಶತಕ, ಫೈನಲ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳು, ಒಂದು ಆವೃತ್ತಿಯಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳು, ಇಂಗ್ಲೆಂಡ್ ವಿರುದ್ಧ U19 ಓಡಿಐನಲ್ಲಿ ಅತಿ ವೇಗದ ಶತಕ. ಇಷ್ಟೇ ಅಲ್ಲ, ಈ ಟೂರ್ನಿಯಲ್ಲಿ 7 ಪಂದ್ಯ, 439 ರನ್, ಸರಾಸರಿ 62.71, ಒಂದು ಶತಕ, 3 ಅರ್ಧಶತಕ, 41 ಬೌಂಡರಿ, 30 ಸಿಕ್ಸರ್. U19 ವಿಶ್ವಕಪ್ನಲ್ಲಿ.
ಅತಿ ಹೆಚ್ಚು ರನ್ ಬಾರಿಸಿದ ಆಟಗಾರ. ವೈಭವ್ ಸೂರ್ಯವಂಶಿ U19 ವಿಶ್ವಕಪ್ ಫೈನಲ್ನಲ್ಲಿ ಶತಕ ಬಾರಿಸಿದ ಅತ್ಯಂತ ಕಿರಿಯ ಆಟಗಾರ. U19 ಏಕದಿನ ಕ್ರಿಕೆಟ್ನಲ್ಲಿ 100 ಸಿಕ್ಸರ್ಗಳನ್ನು ಬಾರಿಸಿದ ಮೊದಲ ಆಟಗಾರ. ಇದು ಕೇವಲ ಪ್ರತಿಭೆ ಅಲ್ಲ, ಇದು ಭವಿಷ್ಯದ ಸೂಚನೆ. ಭಾರತಕ್ಕೆ ಸಿಕ್ಕ ಹೊಸ ಸ್ಟಾರ್, ಹೊಸ ಭರವಸೆ, ಹೊಸ ಕ್ರಿಕೆಟ್ ಐಕಾನ್. ಹರಾರೆ ಸಾಕ್ಷಿಯಾದ ದಿನ ಇದು. ಇಂಗ್ಲೆಂಡ್ ಹೈರಾಣಾದ ದಿನ ಇದು. ಭಾರತ ಹೆಮ್ಮೆಯಿಂದ ಎದ್ದು ನಿಂತ ದಿನ ಇದು. 15 ಸಿಕ್ಸರ್, 175 ರನ್, ಒಂದು ಫೈನಲ್ ಮತ್ತು ಒಂದು ಅಮರ ಇನ್ನಿಂಗ್ಸ್. ವೈಭವ್ ಸೂರ್ಯವಂಶಿ, ಈ ಹೆಸರು ಇನ್ನೂ ತುಂಬಾ ಕೇಳಿಸಲಿದೆ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Sports 11 Kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಕಾಮೆಂಟೇಟರ್. ಮತ್ತೆ ಭೇಟಿಯಾಗೋಣ ಮತ್ತೊಂದು ಕ್ರಿಕೆಟ್ ಕಥೆಯೊಂದಿಗೆ.